ಡಾಕ್ಟರ್ ಶ್ರೀಕಾಂತ್, ಮುಂದಿನ ಪ್ರಶ್ನೆ, ಯಾವುದೇ ಮಧುಮೇಹ ಉಳ್ಳ ವ್ಯಕ್ತಿ ಆ ಹೃದ್ರೋಗದಿಂದ ಬಳಲ್ತಾ ಇರಬಹುದು, ಆ ಆತನಿಗೆ ಕೊರೊನರಿ ಆರ್ಟರಿ ಡಿಸೀಸ್ ಇರಬಹುದು ಅನ್ನೋ ಸಂಶಯ ಬಂದಾಗ ನಾವು ಯಾವ ಯಾವ ಪರೀಕ್ಷೆಗಳನ್ನ ಮಾಡಿಸ್ಕೋಬೇಕು? ಯಾಕಂದ್ರೆ ನಮ್ಮಲ್ಲಿ ಬರುವಂತ ಹೆಚ್ಚಿನ ರೋಗಿಗಳು ಇ ಸಿ ಜಿ ಮಾಡಿದ್ದೆ, ಇ ಸಿ ಜಿ ನಾರ್ಮಲ್ ಇತ್ತು, ಸೊ ನನಗೆ ಹೃದಯದ ತೊಂದರೆ ಇಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಬದುಕ್ತಾರೆ. ಆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತೀರಾ?
ಎರಡು ಎರಡು ಸನ್ನಿವೇಶಗಳು. ಒಂದು ಎಮರ್ಜೆನ್ಸಿ ಸಿಚುವೇಶನ್, ಅಂದ್ರೆ ಎದೆನೋವು ಅಥವಾ ಉಸಿರಾಟ ತೊಂದರೆ ಇದ್ದು ಆಸ್ಪತ್ರೆಗೆ ಬಂದಾಗ. ಇನ್ನೊಂದು ರುಟೀನ್ ಚೆಕಪ್, ಹೆಚ್ಚಿನ ರೋಗ ಲಕ್ಷಣ ಇಲ್ಲದೆ ಸಾಧಾರಣ ಪರಿಶೀಲನೆಗೆ ಬಂದಾಗ. ಎರಡನೇ ಸಂದರ್ಭದಲ್ಲಿ ನಾವು at regular intervals, doctor Manohar ಅವರು ಹೇಳಿದಾಗೆ ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸರಿ ಆದರೂ, ಪರ್ಟಿಕ್ಯುಲರ್ಲಿ ಸಕ್ಕರೆ ಕಾಯಿಲೆ ಐದು ವರ್ಷದಿಂದ ಮೇಲ್ಪಟ್ಟಿದ್ದಾಗ, ಇನ್ನೂ ವಿಶೇಷವಾಗಿ ಸಕ್ಕರೆ ಕಾಯಿಲೆ ಹತ್ತು ವರ್ಷದಿಂದ ಮೇಲ್ಪಟ್ಟಿದ್ದಾಗ ಹಾರ್ಟಿನ ತೊಂದರೆ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸಕ್ಕರೆ ಕಾಯಿಲೆ ಜೊತೆಗೆ blood pressure, uncontrolled blood pressure ಅಥವಾ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಬ್ಲಡ್ ಕೊಲೆಸ್ಟ್ರಾಲ್ ಇದ್ದರೆ ಅಂಥವರಲ್ಲಿ ವಿಶೇಷವಾಗಿ ನಾವು ಹೃದಯ ಪರಿಶೀಲನೆ ಸಮಯಕ್ಕೆ ಸರಿಯಾಗಿ ಮಾಡ್ತಾ ಇರಬೇಕಾಗ್ತದೆ, ಯಾವ ರೋಗ ಲಕ್ಷಣ ಇಲ್ಲದೆ ಇದ್ರೂ ಕೂಡ. ಬರೀ ಕೇವಲ ಇ ಸಿ ಜಿ ಮಾಡೋದ್ರಿಂದ ಹೃದಯ ಕಾಯಿಲೆ ಇದೆಯಾ ಇಲ್ಲ ಅಂತ ತಿಳ್ಕೊಳ್ಳೋದು ತುಂಬಾ ಕಷ್ಟ. ಇ ಸಿ ಜಿಯ ಜೊತೆಗೆ ಇಕೋಕಾರ್ಡಿಯೋಗ್ರಾಮ್, ಅಂದ್ರೆ ನಾವು ನೇರವಾಗಿ ಹಾರ್ಟ್ ಅನ್ನ ವೀಕ್ಷಿಸುವುದು, it's like an ultrasound. ಅದರಿಂದ ಹಾರ್ಟ್ ಫಂಕ್ಷನ್ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಮೂರನೇದಾಗಿ ಟ್ರೆಡ್ಮಿಲ್ ಟೆಸ್ಟ್. ಟ್ರೆಡ್ಮಿಲ್ ಮೇಲೆ ನಡಿಲಿಕ್ಕೆ ಸಾಧ್ಯ ಇರೋರಲ್ಲಿ ಟ್ರೆಡ್ಮಿಲ್ ಸ್ಟ್ರೆಸ್ ಟೆಸ್ಟ್ ಅಂತ ಮಾಡ್ತೇವೆ. ಅದರಿಂದ ಹೃದಯದಲ್ಲಿ, ಹೃದಯ ರಕ್ತನಾಳದಲ್ಲಿ ಏನಾದ್ರು ಬ್ಲಾಕೇಜ್ ಇದ್ರೆ ಎಕ್ಸಸೈಸ್ ಮಾಡುವಾಗ ಇ ಸಿ ಜಿಯಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ. ಅದರಿಂದಾಗಿ ನಮಗೆ ಪರೋಕ್ಷವಾಗಿ ಗೊತ್ತಾಗುತ್ತೆ ಈ ವ್ಯಕ್ತಿಗೆ ಹಾರ್ಟಿನ ರಕ್ತನಾಳದಲ್ಲಿ ಬ್ಲಾಕ್ ಇದೆಯಾ ಇಲ್ಲ ಅನ್ನೋದು. ಈ ಎಲ್ಲ ಟೆಸ್ಟಿಗೂ ಅವ್ರದ್ದೇ ಆದ ಲಿಮಿಟೇಷನ್ಸ್ ಕೂಡ ಇರುತ್ತೆ. ರೋಗ ಲಕ್ಷಣ ಇದ್ದವರಲ್ಲಿ ಈ ಟೆಸ್ಟ್ ಎಲ್ಲ ನಾರ್ಮಲ್ ಇದ್ರೂ ಕೂಡ ನಾವು ಕೆಲವೊಮ್ಮೆ ಇದಕ್ಕೆ ಆ ಇದಕ್ಕೆ ಬಿಯಾಂಡ್ this investigation ಬೇರೆ ಟೆಸ್ಟ್ ಕೂಡ ನಾವು ಕೆಲವೊಂದು ಸಾರಿ ಕೇಳ್ಬೋದು. For example, nuclear scan. Nuclear scan ಕೂಡ ಒಂದು ರೀತಿಯ ಸ್ಟ್ರೆಸ್ ಟೆಸ್ಟ್. ಈಗ ನಾವು ಸಾಧಾರಣವಾಗಿ ಮಾಡುವ ಎಕ್ಸಸೈಸ್ ಸ್ಟ್ರೆಸ್ ಇ ಸಿ ಜಿಯಲ್ಲಿ ರೋಗವನ್ನು ಪತ್ತೆ ಹಿಡಿಯುವ ಸಾಧ್ಯತೆ ಕೇವಲ ಎಪ್ಪತ್ತು ಪರ್ಸೆಂಟ್ ಮಾತ್ರ. ಆದರೆ ನಾವು ನ್ಯೂಕ್ಲಿಯರ್ ಸ್ಕ್ಯಾನ್ ಸ್ಟ್ರೆಸ್ ಥ್ಯಾಲಿಯಂ ಅನ್ನೋ ಟೆಸ್ಟ್ ಅನ್ನ ಯೂಸ್ ಮಾಡಿದ್ರೆ ಅದರಲ್ಲಿ with ninety five percent confidence ನಾವು ರೋಗ ಇದೆಯೋ ಇಲ್ಲವೋ ಅನ್ನೋದನ್ನ ತಿಳ್ಕೊಳ್ಬೋದು. ಅಂದ್ರೆ ನ್ಯೂಕ್ಲಿಯರ್ ಸ್ಕ್ಯಾನ್ ಅಲ್ಲಿ ಬ್ಲಾಕ್ ಇದೆಯಾ ಇಲ್ವಾ ಅನ್ನುವಂಥದ್ದು ನಾವು ಹೇಳ್ತಾ ಇಲ್ಲ. ರಕ್ತನಾಳಗಳಲ್ಲಿ ವಿಪರೀತ ರೀತಿಯ ಬ್ಲಾಕ್ ಇದೆಯಾ ಇಲ್ವಾ ಅನ್ನೋದನ್ನ ಮಾತ್ರ ನ್ಯೂಕ್ಲಿಯರ್ ಸ್ಕ್ಯಾನ್ ಹೇಳುತ್ತೆ. ಈಗ ವಿಪರೀತಕ್ಕಿಂತ ಕಡಿಮೆ ಇರುವಂಥ ಬ್ಲಾಕೇಜ್ ಇದೆಯೋ ಇಲ್ಲೋ ಅಂತ ತಿಳ್ಕೊಳ್ಬೇಕಾದ್ರೆ ಹಾರ್ಟಿಗೆ ಹಾರ್ಟಿನ ನಾವು ಸಿ ಟಿ ಕೊರೋನರಿ ಆಂಜಿಯೋಗ್ರಾಮ್ ಅನ್ನೋದನ್ನು ಮಾಡಬೇಕಾಗ್ತದೆ. ಆದರೆ ಸಿ ಟಿ ಕೊರೋನರಿ ಆಂಜಿಯೋಗ್ರಾಮ್ ಅನ್ನ ಪ್ರತಿಯೊಬ್ಬ ವ್ಯಕ್ತಿಗೂ ಆ, ಮಾಡುವುದು ಸರಿಯಲ್ಲ. ಯಾಕಂತ ಹೇಳಿ ಹೇಳಿದ್ರೆ ಸಿ ಟಿ ಸ್ಕ್ಯಾನ್ ಅಲ್ಲಿ ರೇಡಿಯೇಷನ್ ಮತ್ತೆ ಡೈ ಕಾಂಟ್ರಾಸ್ಟ್ ಅನ್ನೋದನ್ನ ಕೊಡ್ಬೇಕಾಗುತ್ತೆ. ಅವುಗಳ ಪರಿಣಾಮ ದುಷ್ಪರಿಣಾಮ ಇರುತ್ತೆ. ಹಾಗಾಗಿ ನಾವು ಯಾರಿಗೆ ಅದರಿಂದ ಲಾಭ ಆಗ್ಬೋದು ಅಂಥವರಲ್ಲಿ ಮಾತ್ರ ಸಿ ಟಿ ಕೊರೋನರಿ ಆಂಜಿಯೋಗ್ರಾಮ್ ಅನ್ನ ಅಡ್ವೈಸ್ ಮಾಡ್ತೇವೆ. ಈಗ ರೋಗ ಲಕ್ಷಣ ಇದ್ದು ಬಂದವರಲ್ಲಿ, ಅಂದ್ರೆ ಎದೆನೋವು ಅಥವಾ ಉಸಿರಾಟಕ್ಕೆ ತೊಂದರೆ ಇದ್ದು ಬಂದವರಲ್ಲಿ ಸಾಧಾರಣವಾಗಿ ಇ ಸಿ ಜಿಯಲ್ಲಿ ವ್ಯತ್ಯಾಸ ಕಂಡು ಬರ್ಬೋದು. ಇ ಸಿ ಜಿಯಲ್ಲಿ ವ್ಯತ್ಯಾಸ ಕಂಡು ಬರದೇ ಇದ್ದಲ್ಲಿ ಅದರ ಜೊತೆಗೆ ಇಕೋಕಾರ್ಡಿಯೋಗ್ರಾಮ್ ಮತ್ತೆ ಕೆಲವು ರಕ್ತ ಪರಿಶೀಲನೆ ಮಾಡ್ತೇವೆ, cardiac troponin pro B N P ಅನ್ನುವಂಥದ್ದು. ಹೃದಯಾಘಾತ ಇದ್ದವರಲ್ಲಿ ಕಾರ್ಡಿಯಾಕ್ ಟ್ರೋಪೋನಿನ್ ಅನ್ನುವಂಥದ್ದು ಹೆಚ್ಚಾಗಿರ್ತದೆ. ಇ ಸಿ ಜಿ ನಾರ್ಮಲ್ ಇದ್ರೂ ಕೂಡ ಹಾರ್ಟ್ ಅಟ್ಯಾಕ್ ಅರ್ಲಿ ಸ್ಟೇಜಸ್ ಅಲ್ಲಿ ಟ್ರೋಪೋನಿನ್ ಜಾಸ್ತಿ ಇದ್ದಾಗ ನಾವು ಹಾರ್ಟ್ ಅಟ್ಯಾಕ್ ಅನ್ನ ವೇಗವಾಗಿ ಪ ಕಂಡುಹಿಡಲಿಕ್ಕಾಗ್ತದೆ. ಸೊ ಈ ತರ ನಾವು ಬರೀ ಇ ಸಿ ಜಿ ಮೇಲೆ ಡಿಪೆಂಡ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಬಿಯಾಂಡ್ that ಈ ಕೆಲವು ತಪಾಸಣೆಗಳನ್ನು ಕೂಡ ಮಾಡಬೇಕಾಗುತ್ತೆ. ಈ ಸಾಧಾರಣದ ಪರಿಶೀಲನೆಯಲ್ಲಿ ತುಂಬಾ ವಿಪರೀತ ತೊಂದರೆ ಇದ್ದು ನಾವು ಬ್ಲಾಕೇಜ್ ಏನಾದ್ರು ಇದೆಯಾ ಅಂತ ನೋಡ್ಬೇಕಾದ್ರೆ ಅಂಥವರಲ್ಲಿ ಕೊರೋನರಿ ಆಂಜಿಯೋಗ್ರಾಮ್ ಈ ಟೆಸ್ಟ್ ಅನ್ನ ಮಾಡ್ಬೇಕಾಗುತ್ತೆ.